ನಮಸ್ಕಾರ ಎಲ್ಲರಿಗೂ. ಕವಡೆ ಶಾಸ್ತ್ರ ಏನಿದು? ಕವಡೆ ನಿಮಗೆ ಗೊತ್ತೇ ಇರುತ್ತೆ, ಹಲವಾರು ಕಡೆ ಕೇಳಿರ್ತೀರ, ನೋಡಿರ್ತೀರ. ಕವಡೆ ಅಂದರೆ ಕವಡೆ ಶಾಸ್ತ್ರ ನಮ್ಮ ದಿನದ ಕೆಲಸ ಕಾರ್ಯಗಳಲ್ಲಿ ಹೌದು ಅಥವಾ ಇಲ್ಲ ಅನ್ನೋದಕ್ಕೆ ಒಂದು ಇಂಡಿಕೇಟ್ ಕೊಡುತ್ತೆ ಅಥವಾ ಒಂದು ಸೂಚನೆ ಕೊಡುತ್ತೆ. ಸೊ ಅದು ಕೂಡ ಒಂದು ಎರಡರಿಂದ ಮೂರು ತಿಂಗಳವರೆಗೆ ಇರುತ್ತೆ ಇರೋದು ಒಂದು ಪರಿಹಾರ. ಸೊ ಕವಡೆ ಅನ್ನೋದು ನಮ್ಮ ಋಷಿಮುನಿಗಳು ಹಲವಾರು ಪುರಾಣಗಳಲ್ಲಿ ಕೂಡ ಇದು ಕಂಡು ಬಂದಿದೆ. ಇದನ್ನು ನಿಮ್ಮ ಪ್ರಶ್ನೆ ಯಾವುದೇ ಇರಲಿ, ನೀವೇ ಕವಡೆಯನ್ನು ಹಾಕಿ ನೀವೇ ನೋಡ್ಕೋಬೋದು. ಯಾರ ಹತ್ರ ಹೋಗಿ ಒಂದು ರೂಪಾಯಿ ಕೂಡ ಖರ್ಚು ಮಾಡುವಂಥ ಅವಶ್ಯಕತೆ ಇಲ್ಲ. ಬಹಳ ಸುಲಭವಾಗಿ ಇವತ್ತು ನಾನು ತಿಳಿಸ್ಕೊಡ್ತೀನಿ. ನಿಮ್ಮ ಪ್ರಶ್ನೆ ನಿಮ್ಮ ಉತ್ತರ. ಸೊ ಇದಕ್ಕೆ ಕವಡೆ ಬೇಕಾಗಿರೋದು ಹನ್ನೆರಡು ಕವಡೆ. ಸೊ ಹನ್ನೆರಡು ಕವಡೆನ ಅದರಲ್ಲಿ ಹಳದಿ ಕವಡೆ ತೊಗೊಂಡ್ರೆ ಭಾಳ ವಿಶೇಷವಾಗಿರುತ್ತೆ. ಇದರಲ್ಲಿ ವೈಟು ಬರುತ್ತೆ, ಬಟ್ ವೈಟ್ಗಿಂತ ಯೆಲ್ಲೋ ಹಳದಿ ಕವಡೆ ತೊಗೊಳ್ಳಿ, ಭಾಳ ವಿಶೇಷವಾಗಿರುತ್ತೆ. ಇದರಲ್ಲಿ ಜೊತೆಗೆ ಬ್ಲಾಕ್ ಅಂದರೆ ಅದರ ಮೇಲೆ ಒಂದು ಕಪ್ಪು ಚುಕ್ಕೆ ಬರುತ್ತೆ, ಡಾಟ್ ಡಾಟ್ಸ್. ನಾನು ಸ್ಕ್ರೀನಲ್ಲಿ ಕೂಡ ಹಾಕಿದ್ದೀನಿ. ಈ ಥರ ಬೇಕಾದ್ರೆ ಕವಡೆ ತೊಗೋಬೋದು. ಈ ಕವಡೆನ ಹನ್ನೆರಡು ಕವಡೆ ತೊಗೊಳ್ಳಿ. ಹನ್ನೆರಡು ಕವಡೆ ತೊಗೊಂಡ್ಬಿಟ್ಟು ಇದನ್ನು ಒಂದು ಕಡೆ ಇಡಿ. ಇದ್ರ ಜೊತೆಗೆ ಒಂದು ರೆಡ್ ಕ್ಲಾತ್ ಅಥವಾ ಕೆಂಪು ಬಟ್ಟೆ ಅಥವಾ ಹಳದಿ ಬಟ್ಟೆ, ಅದನ್ನು ಒಂದು ಯಾವುದಾದ್ರೂ ಹಲಿಗೆ ಮೇಲೆ ಒಂದು ಪೀಠದ ಮೇಲೆ ಹಾಕಿ. ಹಾಕಿದ ನಂತರ ಪೂಜಾ ಅಥವಾ ಪ್ರೇ ಅಥವಾ ಮಂತ್ರ, ಮಂತ್ರನ ನಾವು ಪಠನೆ ಮಾಡಬೇಕು. ಆ ಮಂತ್ರ ಇಪ್ಪತ್ತ ಏಳು ಬಾರಿ ಮಂತ್ರನ ಪಠನೆ ಮಾಡಬೇಕು. ಯಾಕೆಂದರೆ ಮಂತ್ರ ನಾವು ಪಠನೆ ಮಾಡಿ ಆ ನಂತರ ನಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದಾದ್ರೂ ಒಂದು ನೆನೆಸ್ಕೊಂಡು ನಾವು ಆ ನಂತರ ನಾವು ಕವಡೆನ ಹಾಕಬೇಕು. ಸೊ ಆ ಮಂತ್ರ ಓಂ ಐಂ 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 ಸರಸ್ವತಿಯೇ ಐಂ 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 ನಮಃ. ಈ ಮಂತ್ರನ ಇಪ್ಪತ್ತ ಏಳು ಬಾರಿ ಹೇಳಿ ಆ ನಂತರ ಕವಡೆನ ಹಾಕಿ. ಕವಡೆ ಹಾಕಿದ ನಂತರ ನಿಮಗೆ ಇದನ್ನು ಯಾವ ರೀತಿ ನಾವು ಇಂಡಿಕೇಟ್ ಮಾಡೋದು ಅಥವಾ ಯಾವ ರೀತಿ ಚೆಕ್ ಮಾಡೋದು ಅದು ಭಾಳ ಇಂಪಾರ್ಟೆಂಟ್. ಕವಡೆ ನಮಗೆ ಎರಡು, ನಾಲ್ಕು, ಐದು, ಏಳು, ಒಂಬತ್ತು, ಹನ್ನೊಂದು ಈ ನಂಬರಲ್ಲಿ ನಮಗೆ ಕವಡೆ ಬಿತ್ತು ಅಂದರೆ ನೀವು ಮಾಡುವಂಥ ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ, ಫಲಕಾರಿಯಾಗುತ್ತೆ. ಸೊ ಈ ನಂಬರ್ ಬಿಟ್ಟು ನಿಮಗೆ ಬೇರೆ ನಂಬರ್ ಬಿತ್ತು ಅಂದರೆ ಸೊ ನೀವು ಮಾಡೋ ಕೆಲಸದಲ್ಲಿ ಸ್ವಲ್ಪ ನಿಧಾನ, ಸೊ ಜಾಸ್ತಿ ನೀವು ಯಾವುದಾದ್ರದ್ದು ಮುಂದುವರಿಯಬೇಡಿ ಅಂತೇಳಿ ನಿಮ್ಗೆ ಇಂಡಿಕೇಟ್ ಕೊಡುತ್ತೆ. ಸೊ ಕವಡೆ ಶಾಸ್ತ್ರ ಅನ್ನೋದು ನಿಮ್ಗೆ ಇಂಡಿಕೇಟ್ ಕೊಡುತ್ತೆ, ಹೌದಾ ಇಲ್ವಾ, ಅಥವಾ ಮಾಡೋಣ ಅಥವಾ ಬೇಡ, ಇಷ್ಟೇ.
ಇದನ್ನು ಬಿಟ್ಟು ಇದಕ್ಕೆ ಬೇರೆ ಥರ ನಾವೆಲ್ಲ ಹೋಲ್ಸಕ್ಕೆ ಹೋಗ್ಬಾರ್ದು. ಇದನ್ನು ಹಲವಾರು ಕಡೆ ಈ ಕವಡೆನ ನಾವು ಸಾಕಷ್ಟು ಜನ ಇದನ್ನು ಬಳಸ್ತಾ ಇದ್ದಾರೆ. ಅದು ಬೇರೆದಕ್ಕೆಲ್ಲ ಒಂದು ರೀತಿ ಫೈನಾನ್ಷಿಯಲ್ಗೂ ಇದು ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗೆ ನಮ್ಮ ಕೆಲಸ ಕಾರ್ಯದಲ್ಲಿ ಕೂಡ ನಮಗೆ ಒಂದು ರೀತಿ ಸೂಚನೆಯೂ ಕೂಡ ಕೊಡುತ್ತೆ. ಇದನ್ನು ಪ್ರತಿಯೊಬ್ಬರು ಕೂಡ ಮಾಡ್ಕೋಬೋದು, ಇದನ್ನು ನೀವೇ ಮಾಡ್ಕೋಬೋದು. ಸೊ ನಾನು ಭಾಳ ಕ್ಲಿಯರಾಗಿ ಕೊಟ್ಟಿದ್ದೀನಿ. ಹನ್ನೆರಡು ಕವಡೆ, ಹಳದಿ ಕವಡೆ ಅಥವಾ ಕಪ್ಪು ಕವಡೆ ತಗೊಳ್ಳಿ, ಒಂದು ರೆಡ್ ಕ್ಲಾತ್ ತಗೊಳ್ಳಿ. ಸೊ ಮಂತ್ರ ನಾನು ಆಲ್ರೆಡಿ ಹೇಳಿದ್ದೀನಿ. ಪ್ರತಿಯೊಂದರಲ್ಲಿ ಮಂತ್ರ ಫೀಡಿಂಗ್ ಮಾಡ್ಕೊಳ್ಳಿ, ಮಂತ್ರನ ಚಾಂಟ್ ಮಾಡಿ, ಮಾಡಿದ ನಂತರ ಕವಡೆಯನ್ನು ಹಾಕಿ. ಕವಡೆ ಹಾಕಿದ ಮೇಲೆ ನಂಬರ್ಸ್ ಇಂಪಾರ್ಟೆಂಟು. ಸೊ ಅದು ನೋಡಿಕೊಂಡು ನಿಮ್ಮ ಪ್ರಶ್ನೆಗೆ ನೀವೇ ಉತ್ತರನ ಕಂಡುಕೊಳ್ಬೋದು. ಬಹಳ ವಿಶೇಷವಾದಂಥ ಈ ಒಂದು ಕವಡೆಯ ರಹಸ್ಯ. ಸರ್ವೇ ಜನಂ ಸುಖಿನೋ ಭವಂತು.